Lalit Modi I P L ಬ್ರಹ್ಮ. ಇವತ್ತು ಜಗತ್ತಿನ ಅತಿ ದೊಡ್ಡ ಶ್ರೀಮಂತ ಕ್ರಿಕೆಟ್ ಸಂಸ್ಥೆಯಾಗಿರೋ ಬಿಸಿಸಿಐನಲ್ಲಿ ಐಪಿಎಲ್ ಕೊಡುಗೆ ಅಪಾರವಾಗಿದೆ. ಈ ಐಪಿಎಲ್ ಅನ್ನ ದುಡ್ಡಿನ ಖಜಾನೆಯನ್ನಾಗಿ ರೂಪಿಸಿದ್ದೇ ಲಲಿತ್ ಮೋದಿ. ಇಂತಹ ಲಲಿತ್ ಮೋದಿ ದೇಶ ಭ್ರಷ್ಟನಾಗಿ ಎಷ್ಟೋ ವರ್ಷಗಳೇ ಆಗೋಗಿವೆ. ಇಂತಹ ಲಲಿತ್ ಮೋದಿಗೆ ಭಾರತೀಯ ನಾಗರಿಕತ್ವ ಇರಲಿಲ್ಲ. ಬ್ರಿಟನ್ ಪ್ರಜೆಯಾಗಿದ್ದ ಲಲಿತ್ ಮೋದಿ ಈಗ ದಕ್ಷಿಣ ಪೆಸಿಫಿಕ್ ದ್ವೀಪ ರಾಷ್ಟ್ರವಾದ ವನವಾಟುವಿನ ಪೌರತ್ವವನ್ನ ಪಡೆದಿದ್ದಾರೆ. ಎರಡ್ ಸಾವಿರದ ಹತ್ತರಿಂದಲೇ ಬ್ರಿಟನ್ನ ನಾಗರಿಕನಾಗಿದ್ದ ಲಲಿತ್ ಮೋದಿ ವನವಾಟುವಿನ ಗೋಲ್ಡನ್ ಪಾಸ್ಪೋರ್ಟ್ ಪಡೆದುಕೊಂಡಿದ್ದಾರೆ. ಈ ವನವಾಟು ಅನ್ನೋದು ದ್ವೀಪ ರಾಷ್ಟ್ರ. ಈ ದೇಶದ citizenship ಬೇಕು ಅಂದ್ರೆ ಬೇರೇನು ಮಾಡ್ಬೇಕಿಲ್ಲ, ಆ ದೇಶದಲ್ಲಿ ವಾಸ ಮಾಡೋದು ಬೇಕಿಲ್ಲ. ಜಸ್ಟ್ ಒಂದು ಕೋಟಿ ಮೂವತ್ತು ಲಕ್ಷ ದುಡ್ಡು ಕೊಟ್ರೆ ಸಾಕು. ಈ ರೂಲ್ಸ್ ಬಳಸ್ಕೊಂಡೆ ಲಲಿತ್ ಮೋದಿ ವನವಾಟು ದ್ವೀಪದ ಪೌರತ್ವ ಪಡೆದಿದ್ದಾರೆ. ವನವಾಟು ದ್ವೀಪದ ಪ್ಲಸ್ ಪಾಯಿಂಟ್ ಅಂದ್ರೆ ಈ ದೇಶದಲ್ಲಿರುವ ಯಾವುದೇ ನಾಗರಿಕರಿಗೆ ಪರ್ಸನಲ್ ಟ್ಯಾಕ್ಸ್ ಇಲ್ಲ. ನೀವು ಯಾವುದೇ ದೇಶದಲ್ಲಿ ಎಷ್ಟೇ ದುಡ್ಡು ಮಾಡಿ, ಲಾಭ ಮಾಡಿ, ಯಾವುದೇ ರೀತಿಯಲ್ಲಾದ್ರೂ ದುಡ್ಡು ಮಾಡಿ ಈ ದೇಶದಲ್ಲಿ ಹೂಡಿಕೆ ಮಾಡಿದ್ರೆ ಸಾಕು, ನೋ ಪ್ರಾಬ್ಲಮ್. ಯಾಕಂದ್ರೆ ಈ ವನವಾಟು ದ್ವೀಪದ ಮೂಲ ಆದಾಯವೇ ಗೋಲ್ಡನ್ ಪಾಸ್ಪೋರ್ಟ್ ಕೊಟ್ಟು ಬಿಸ್ನೆಸ್ ಮಾಡುವುದು. ಇದನ್ನೇ ಲಾಭವನ್ನಾಗಿ ಮಾಡಿಕೊಂಡ ಲಲಿತ್ ಮೋದಿ ವನವಾಟು ದೇಶದ ಪೌರತ್ವ ಪಡೆದುಕೊಂಡಿದ್ದಾರೆ. ವನವಾಟು ದ್ವೀಪದಲ್ಲಿ ಜಗತ್ತಿನ ಕೋಟ್ಯಾಂತರ ಮಂದಿ ನಾಗರಿಕತ್ವವನ್ನ ಪಡೆದಿದ್ದಾರೆ. ರಿಯಲ್ ಎಸ್ಟೇಟ್, ಷೇರುಪೇಟೆ, ಕ್ರಿಪ್ಟೋ ಕರೆನ್ಸಿ ಸೇರಿದಂತೆ ಯಾವುದೇ ಅಕ್ರಮ ದುಡಿಮೆಯಿಂದ ದುಡ್ಡು ಮಾಡಿದರೂ ಈ ದೇಶದಲ್ಲಿ ಹೂಡಿಕೆ ಮಾಡಬಹುದು. ಇಷ್ಟಕ್ಕೂ ಈ ದೇಶ ಎಲ್ಲಿದೆ ಅನ್ನೋ ಪ್ರಶ್ನೆ ಮೂಡುತ್ತೆ ಅಲ್ವಾ? ಆಸ್ಟ್ರೇಲಿಯಾದ ಸಿಡ್ನಿಯಿಂದ ವನವಾಟುವಿನ ಮುಖ್ಯ ವಿಮಾನ ನಿಲ್ದಾಣಕ್ಕೆ ಹೋಗೋಕೆ ಜಸ್ಟ್ ಮೂರು ಗಂಟೆಗಳ ಜರ್ನಿ ಅಷ್ಟೇ. ನ್ಯೂಜಿಲೆಂಡ್, ಫಿಜಿ ಮತ್ತು ಪೆಸಿಫಿಕ್ನ ಇತರ ಭಾಗಗಳಿಂದಲೂ ವಿಮಾನಗಳು ಸಿಗುತ್ತವೆ. ವನವಾಟು ಎಂದರೆ ಅರ್ಥ ಶಾಶ್ವತವಾಗಿ ನಮ್ಮ ಭೂಮಿ ಎಂದು. ಈ ದ್ವೀಪದ ಜನಸಂಖ್ಯೆ ಜಸ್ಟ್ ಮೂರು ಲಕ್ಷ ಅಷ್ಟೇ. ಈ ವನವಾಟು ದೇಶದ ವೀಸಾ ಇದ್ದರೆ ಬ್ರಿಟನ್, ಯುರೋಪ್ ಸೇರಿ ಜಗತ್ತಿನ ನೂರ ಇಪ್ಪತ್ತು ದೇಶಗಳಿಗೆ ವೀಸಾ ಅಗತ್ಯತೆ ಇಲ್ಲ. ಲಲಿತ್ ಮೋದಿ ಸದ್ಯಕ್ಕೆ ಭಾರತದಲ್ಲಿ ಇಲ್ಲ. ಹದಿನೈದು ವರ್ಷಗಳಿಂದಲೂ ಭಾರತದ ಹೊರಗೆ ಬದುಕ್ತಾ ಇದ್ದಾರೆ. ಈಗ ಈ ವನವಾಟು ದೇಶದ ಪೌರತ್ವ ಪಡೆದುಕೊಂಡಿರೋ ಲಲಿತ್ ಮೋದಿ ಇನ್ನು ಮುಂದೆ ಭಾರತಕ್ಕೆ ವಾಪಸ್ ಆಗುವ ಲಕ್ಷಣಗಳಂತೂ ಇಲ್ಲ. ಯಾಕಂದ್ರೆ ವನವಾಟು ತೆರಿಗೆ ವಂಚಕರ ಸ್ವರ್ಗ.
guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.